ಹಲೋ ಗೆಳೆಯರೇ, ಒಂದು ದೇಶವು ಪ್ರಗತಿಯತ್ತ ಸಾಗಬೇಕಾದರೆ ಆ ದೇಶದ ಪ್ರಧಾನಮಂತ್ರಿಯ ಕಾರ್ಯ ತುಂಬ ಪ್ರಮುಖವಾಗಿರುತ್ತದೆ. ಗೆಳೆಯರೇ, ಇಂದಿನ ಈ ವಿಡಿಯೋನಲ್ಲಿ ನಾವು ಭಾರತದ ಪ್ರಧಾನಮಂತ್ರಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಭಾರತದ ಮೊದಲ ಪ್ರಧಾನಮಂತ್ರಿ ಎಂದರೆ ಅದು ಜವಾಹರ್ಲಾಲ್ ನೆಹರು. ಜವಾಹರ್ಲಾಲ್ ನೆಹರೂರವರು ಸ್ವತಂತ್ರ ಭಾರತದ ಮೊದಲ ಪ್ರಧಾನಮಂತ್ರಿಗಳಾಗಿದ್ದಾರೆ ಮತ್ತು ದೀರ್ಘಾವಧಿಗಳ ಕಾಲ ಆಳ್ವಿಕೆ ನಡೆಸಿದ ಪ್ರಧಾನಮಂತ್ರಿಗಳೆಂದರೆ ಅದು ಜವಾಹರ್ಲಾಲ್ ನೆಹರೂರವರು. ಜವಾಹರ್ಲಾಲ್ ನೆಹರೂರವರು 1947ರಿಂದ 1964ರವರೆಗೂ ಪ್ರಧಾನಿಗಳಾಗಿ ಕಾರ್ಯನಿರ್ವಹಿಸಿದ್ದಾರೆ. ಜವಾಹರಲಾಲ್ ನೆಹರೂರವರು 1952, 1957, 1962ರಲ್ಲಿ ಉತ್ತರ ಪ್ರದೇಶದ ಫುಲ್ಪುರ್ ಎಂಬ ಕ್ಷೇತ್ರದಿಂದ ಲೋಕಸಭಾ ಚುನಾವಣೆಯಲ್ಲಿ ವಿಜಯ ಪತಾಕೆಯನ್ನು ತಮ್ಮದಾಗಿಸಿಕೊಳ್ಳುತ್ತಾರೆ. ನಂತರ ಜವಾಹರ್ಲಾಲ್ ನೆಹರೂರವರು 1954 ಏಪ್ರಿಲ್ 28ರಂದು ಚೀನಾದ ಪ್ರಧಾನಿ ಜುವೆನ್ ಲಾಯ್ ಅವರ ಜೊತೆಗೆ ಪಂಚಶೀಲ ಒಪ್ಪಂದಕ್ಕೆ ಸಹಿ ಹಾಕುತ್ತಾರೆ. ನಂತರ 1950 ಮಾರ್ಚ್ 15ರಂದು ರಾಷ್ಟ್ರೀಯ ಯೋಜನಾ ಆಯೋಗವನ್ನು ಸ್ಥಾಪಿಸುತ್ತಾರೆ ಮತ್ತು ರಾಷ್ಟ್ರೀಯ ಯೋಜನಾ ಆಯೋಗದ ಮೊದಲ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಾರೆ. ಮುಂದೆ 1964 ಮೇ 27ರಂದು ಜವಾಹರ್ಲಾಲ್ ನೆಹರೂರವರು ಅಧಿಕಾರದಲ್ಲಿದ್ದಾಗಲೇ ಮರಣ ಹೊಂದುತ್ತಾರೆ. ಇವರು ಮರಣ ಹೊಂದಿದ ಸಮಾಧಿಯನ್ನು ಶಾಂತಿವನ ಎಂದು ಕರೆಯುತ್ತಾರೆ. ಜವಾಹರ್ಲಾಲ್ ನೆಹರೂರವರು ಮಕ್ಕಳ ಪ್ರೇಮಿಗಳಾಗಿದ್ದರು. ಆದ್ದರಿಂದಲೇ ಅವರು ಹುಟ್ಟಿದ ದಿನವಾದ ನವೆಂಬರ್ 14ನ್ನು ಪ್ರತಿ ವರ್ಷ ಮಕ್ಕಳ ದಿನಾಚರಣೆಯಾಗಿ ಆಚರಿಸುತ್ತಾರೆ. ಜವಾಹರಲಾಲ್ ನೆಹರೂರವರು ರಚಿಸಿದ ಪ್ರಮುಖ ಪುಸ್ತಕವೆಂದರೆ ಅದು ಡಿಸ್ಕವರಿ ಆಫ್ india ಮತ್ತು ಜವಾಹರ್ಲಾಲ್ ನೆಹರೂರವರ ಆತ್ಮಚರಿತ್ರೆ ಎಂದರೆ ಅದು ಟುವರ್ಡ್ಸ್ ಫ್ರೀಡಮ್. ಇದು ಇವರ ಆತ್ಮಚರಿತ್ರೆಯಾಗಿದೆ. ನಂತರ ಜವಾಹರ್ಲಾಲ್ ನೆಹರೂರವರು ಮರಣ ಹೊಂದಿದ ಕಾರಣಕ್ಕೆ ಭಾರತದ ಎರಡನೆಯ ಪ್ರಧಾನಮಂತ್ರಿಗಳಾಗಿ, ಅಂದರೆ ಹಂಗಾಮಿ ಪ್ರಧಾನಮಂತ್ರಿಗಳಾಗಿ ಗುಲ್ಜಾರಿಲಾಲ್ ನಂದಾರವರು ಆಯ್ಕೆಯಾಗುತ್ತಾರೆ. ಗುಲ್ಜಾರಿಲಾಲ್ ನಂದಾರವರು ಭಾರತ ರಾಷ್ಟ್ರೀಯ ಯೋಜನಾ ಆಯೋಗದ ಮೊದಲ ಉಪಾಧ್ಯಕ್ಷರಾಗಿದ್ದರು ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಕೂಡ ಅಧಿಕಾರದಲ್ಲಿದ್ದಾಗಲೇ ಮರಣ ಹೊಂದುತ್ತಾರೆ. ಆ ಕ್ಷಣದಲ್ಲಿ ಕೂಡ ಭಾರತದಲ್ಲಿ 13 ದಿನಗಳ ಕಾಲ ಮತ್ತೆ ಹಂಗಾಮಿ ಪ್ರಧಾನಮಂತ್ರಿಗಳಾಗಿ ಗುಲ್ಜಾರಿಲಾಲ್ ನಂದಾ ಅವರು ಆಯ್ಕೆಯಾಗಿದ್ದಾರೆ. ನಂತರ ಭಾರತದ ಮೂರನೆಯ ಪ್ರಧಾನಮಂತ್ರಿಗಳಾಗಿ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು ಆಯ್ಕೆಯಾಗುತ್ತಾರೆ. ಅಧಿಕಾರದಲ್ಲಿದ್ದಾಗಲೇ ವಿದೇಶದಲ್ಲಿ ಮರಣ ಹೊಂದಿದ ಪ್ರಧಾನಿ ಎಂದರೆ ಅದು ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು. ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು 1964ರಿಂದ 1966, ಅಂದರೆ 2 ವರ್ಷಗಳ ಕಾಲ ಭಾರತದ ಪ್ರಧಾನಮಂತ್ರಿಗಳಾಗಿ ಕಾರ್ಯನಿರ್ವಹಿಸಿದ್ದಾರೆ. 1965ರಲ್ಲಿ ಭಾರತ ಪಾಕ್ ಯುದ್ಧಗಳು ನಡೆದ ಸಂದರ್ಭದಲ್ಲಿ ಭಾರತದ ಪ್ರಧಾನಮಂತ್ರಿಗಳಾಗಿ ಇದ್ದವರು ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು. ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ಮರಣ ಹೊಂದಿದ ಮರಣ ಸಮಾಧಿಯನ್ನು ವಿಜಯಘಾಟ್ ಎಂದು ಕರೆಯುತ್ತಾರೆ.
ಭಾರತ ರತ್ನ ಪ್ರಶಸ್ತಿಯನ್ನು ಮರಣೋತ್ತರವಾಗಿ ಪಡೆದ ಮೊದಲ ವ್ಯಕ್ತಿ ಎಂದರೆ ಅದು ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು. ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ಘೋಷವಾಕ್ಯ ಎಂದರೆ ಜೈ ಜವಾನ್ ಜೈ ಕಿಸಾನ್. ಜೈ ಜವಾನ್ ಜೈ ಕಿಸಾನ್ ಎಂಬುದು ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ಘೋಷವಾಕ್ಯವಾಗಿದೆ. ನಂತರ ಭಾರತದ ನಾಲ್ಕನೆಯ ಪ್ರಧಾನಮಂತ್ರಿಗಳಾಗಿ ಇಂದಿರಾ ಗಾಂಧಿಯವರು ಆಯ್ಕೆಯಾಗುತ್ತಾರೆ. ಇಂದಿರಾ ಗಾಂಧಿಯವರು 1966ರಿಂದ 1977ರವರೆಗೂ ಆಳ್ವಿಕೆ ನಡೆಸುತ್ತಾರೆ. 1969 ಜುಲೈ 19ರಂದು ಇಂದಿರಾ ಗಾಂಧಿಯವರು ದೇಶದಲ್ಲಿ 14 ಬ್ಯಾಂಕ್ಗಳನ್ನು ರಾಷ್ಟ್ರೀಕರಣಗೊಳಿಸುತ್ತಾರೆ. ನಂತರ 1971ರಲ್ಲಿ ಇವರಿಗೆ ಭಾರತ ರತ್ನ ಪ್ರಶಸ್ತಿ ನೀಡಲಾಗುತ್ತದೆ. ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದ ಮೊದಲ ಮಹಿಳೆ ಎಂದರೆ ಅದು ಇಂದಿರಾ ಗಾಂಧಿಯವರಾಗಿದ್ದಾರೆ. ಮತ್ತು ಭಾರತದಲ್ಲಿ ಪ್ರಪ್ರಥಮ ಬಾರಿಗೆ ಮಹಿಳಾ ಪ್ರಧಾನಿ ಎಂದರೆ ಅದು ಇಂದಿರಾ ಗಾಂಧಿಯವರೇ. 1976ರಲ್ಲಿ ಸಂವಿಧಾನಕ್ಕೆ 42ನೇ ತಿದ್ದುಪಡಿಯನ್ನು ಜಾರಿಗೆ ತಂದು ಮೂಲಭೂತ ಕರ್ತವ್ಯಗಳನ್ನು ಸಂವಿಧಾನದ 4 ಭಾಗ ಎ ಎಂಬ ಭಾಗಕ್ಕೆ ಸೇರ್ಪಡೆ ಮಾಡುತ್ತಾರೆ. 42ನೇ ತಿದ್ದುಪಡಿಯನ್ನು ಮಿನಿ ಸಂವಿಧಾನ ಅಥವಾ ಕಾನ್ಸ್ಟಿಟ್ಯೂಷನ್ ಆಫ್ ಇಂದಿರಾ ಎಂದು ಕರೆಯುತ್ತಾರೆ. ಇಂದಿರಾ ಗಾಂಧಿಯವರು ಜಗತ್ತಿನಲ್ಲಿಯೇ ಅಧಿಕ ಅವಧಿ ಮಹಿಳಾ ಪ್ರಧಾನಿಯಾಗಿ ಕಾರ್ಯನಿರ್ವಹಿಸಿದವರೆಂದು ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ನಂತರ ಭಾರತದ ಐದನೆಯ ಪ್ರಧಾನಮಂತ್ರಿಗಳಾಗಿ ಮೊರಾರ್ಜಿ ದೇಸಾಯಿ ಅವರು ಅಧಿಕಾರವನ್ನು ವಹಿಸಿಕೊಂಡರು. ಇವರು 1977ರಿಂದ 1979ರವರೆಗೆ ಆಳ್ವಿಕೆ ನಡೆಸುತ್ತಾರೆ. ಮೊರಾರ್ಜಿ ದೇಸಾಯಿ ಅವರು ಭಾರತ ದೇಶದ ಮೊಟ್ಟ ಮೊದಲ ಕಾಂಗ್ರೆಸ್ಸೇತರ ಪ್ರಧಾನಮಂತ್ರಿಗಳಾಗಿದ್ದಾರೆ. ಮೊರಾರ್ಜಿ ದೇಸಾಯಿ ಅವರು 10 ಬಾರಿ ಬಜೆಟನ್ನು ಮಂಡಿಸಿ ಅತಿ ಹೆಚ್ಚು ಬಾರಿ ಬಜೆಟನ್ನು ಮಂಡಿಸಿದ ಪ್ರಧಾನಮಂತ್ರಿಗಳಾಗಿದ್ದಾರೆ. ಮೊರಾರ್ಜಿ ದೇಸಾಯಿ ಅವರು ಸಂವಿಧಾನಕ್ಕೆ 44ನೇ ತಿದ್ದುಪಡಿಯನ್ನು ಜಾರಿಗೆ ತಂದರು. ಆಸ್ತಿ ಹಕ್ಕು ಮೂಲಭೂತ ಹಕ್ಕಾಗಿತ್ತು. ಆದರೆ 44ನೇ ತಿದ್ದುಪಡಿಯ ಅನ್ವಯ ಆಸ್ತಿ ಹಕ್ಕನ್ನು ಮೂಲಭೂತ ಹಕ್ಕಿನಿಂದ ತೆಗೆದುಹಾಕಿ 300A ಕಾನೂನು ಹಕ್ಕನ್ನಾಗಿ ಮಾರ್ಪಾಡು ಮಾಡಿದರು. ಮೊರಾರ್ಜಿ ದೇಸಾಯಿ ಅವರು ಭಾರತದ ಅತ್ಯುನ್ನತ ಪ್ರಶಸ್ತಿಯಾದ ಭಾರತ ರತ್ನ ಮತ್ತು ಪಾಕಿಸ್ತಾನದ ಅತ್ಯುನ್ನತ ಪ್ರಶಸ್ತಿಯಾದ ಇಶಾನ್ ಇ ಪಾಕಿಸ್ತಾನ್ ಎಂಬ ಎರಡು ಪ್ರಶಸ್ತಿಗಳನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ನಂತರ ಭಾರತದ ಆರನೆಯ ಪ್ರಧಾನಮಂತ್ರಿಗಳಾಗಿ ಚರಣ್ ಸಿಂಗ್ ಅವರು ಅಧಿಕಾರವನ್ನು ವಹಿಸಿಕೊಂಡರು. ಇವರು 1979ರಿಂದ 1980ರವರೆಗೂ ಆಳ್ವಿಕೆಯನ್ನು ನಡೆಸಿದ್ದಾರೆ. ಚರಣ್ ಸಿಂಗ್ ಅವರು ಭಾರತ ದೇಶದ ಮೂರನೆಯ ಉಪ ಮುಖ್ಯಮಂತ್ರಿಗಳಾಗಿದ್ದರು ಮತ್ತು ಚರಣ್ ಸಿಂಗ್ ಅವರು ಪ್ರಧಾನಮಂತ್ರಿಗಳಾಗಿದ್ದರೂ ಕೂಡ ಒಂದು ದಿನ ಸಂಸತ್ತಿನ ಕಲಾಪಗಳಲ್ಲಿ ಭಾಗವಹಿಸಲಿಲ್ಲ. ಚರಣ್ ಸಿಂಗ್ ಅವರ ಸಮಾಧಿಯನ್ನು ಕಿಸಾನ್ ಘಾಟ್ ಎಂದು ಕರೆಯುತ್ತಾರೆ. ಇವರು ಹುಟ್ಟಿದ ದಿನ ಅಂದರೆ ಡಿಸೆಂಬರ್ 23ನ್ನು ಕಿಸಾನ್ ದಿವಸ್ ಎಂದು ಆಚರಿಸಲಾಗುತ್ತದೆ. ಚರಣ್ ಸಿಂಗ್ ಅವರ ಆಳ್ವಿಕೆಯ ನಂತರ ಇಂದಿರಾ ಗಾಂಧಿ ಅವರು ಮತ್ತೆ ಭಾರತದ ಪ್ರಧಾನಮಂತ್ರಿಗಳಾಗಿ ಆಯ್ಕೆಯಾದರು. ಇವರು 1980ರಿಂದ 1984ರವರೆಗೆ ಮತ್ತೆ ಆಳ್ವಿಕೆ ನಡೆಸಿದರು. ನಂತರ ಭಾರತದ ಏಳನೆಯ ಪ್ರಧಾನಮಂತ್ರಿಗಳೆಂದರೆ ಅದು ರಾಜೀವ್ ಗಾಂಧಿ ಅವರು. ರಾಜೀವ್ ಗಾಂಧಿ ಅವರು 1984ರಿಂದ 1989ರವರೆಗೂ ಆಳ್ವಿಕೆಯನ್ನು ನಡೆಸುತ್ತಾರೆ.
ಅತ್ಯಂತ ಕಿರಿಯ ವಯಸ್ಸಿನಲ್ಲಿ, ಅಂದರೆ ತಮ್ಮ 40ನೇ ವಯಸ್ಸಿನಲ್ಲಿಯೇ ಪ್ರಧಾನಮಂತ್ರಿಗಳಾಗಿ ಆಯ್ಕೆಯಾಗುತ್ತಾರೆ. ಇವರು ಹುಟ್ಟಿದ ದಿನವಾದ ಆಗಸ್ಟ್ 20ನ್ನು ರಾಷ್ಟ್ರೀಯ ಸದ್ಭಾವನಾ ದಿನ ಎಂದು ಆಚರಿಸಲಾಗುತ್ತದೆ. ಇವರು 1988ರಲ್ಲಿ ಮತದಾರರ ವಯಸ್ಸು 21 ವರ್ಷ ಇತ್ತು, ಅದನ್ನು 18 ವರ್ಷಕ್ಕೆ ಇಳಿಸಿದರು. ಇವರ ಸಮಾಧಿಯನ್ನು ವೀರಭೂಮಿ ಎಂದು ಕರೆಯುತ್ತಾರೆ. ನಂತರ ಭಾರತದ 8ನೇ ಪ್ರಧಾನಮಂತ್ರಿಗಳಾಗಿ PV Singh ಅವರು ಅಧಿಕಾರ ವಹಿಸಿಕೊಂಡರು. ಇವರು 1989ರಿಂದ 1990ರವರೆಗೂ ಆಳ್ವಿಕೆ ನಡೆಸಿದ್ದಾರೆ. ಇವರು ಸಮ್ಮಿಶ್ರ ಸರ್ಕಾರದ ಪ್ರಧಾನಮಂತ್ರಿಗಳಾಗಿದ್ದರು. ನಂತರ ಭಾರತದ 9ನೇ ಪ್ರಧಾನಮಂತ್ರಿಗಳಾಗಿ ಚಂದ್ರಶೇಖರ್ ಅವರು ಆಯ್ಕೆಯಾಗುತ್ತಾರೆ. ಇವರು 1990ರಿಂದ 1991ರವರೆಗೆ ಆಳ್ವಿಕೆ ನಡೆಸಿದ್ದಾರೆ. ಇವರು ಯಂಗ್ಟರ್ಕ್ ಎಂದು ಖ್ಯಾತರಾಗಿದ್ದಾರೆ. ಇವರು 1984ರಲ್ಲಿ ಇಡೀ ಭಾರತ ದೇಶವನ್ನು ಪಾದಯಾತ್ರೆ ನಡೆಸಲು ತೀರ್ಮಾನ ಕೈಗೊಂಡಿದ್ದರು. ನಂತರ ಭಾರತ ದೇಶದ 10ನೇ ಪ್ರಧಾನಮಂತ್ರಿಗಳಾಗಿ PV Narasimha Rao ಅವರು ಆಯ್ಕೆಯಾಗುತ್ತಾರೆ. ಇವರು 1991ರಿಂದ 1996ರವರೆಗೆ ಆಳ್ವಿಕೆ ನಡೆಸಿದರು. ಇವರನ್ನು ಆಧುನಿಕ ಭಾರತದ ಚಾಣಕ್ಯ ಎಂದು ಕರೆಯುತ್ತಾರೆ. ಇವರು 1991ರಲ್ಲಿ ಹೊಸ ಆರ್ಥಿಕ ಯೋಜನೆಯನ್ನು ಜಾರಿಗೆ ತಂದರು ಮತ್ತು ಇವರ ಅಧಿಕಾರದಲ್ಲಿ ಅನೇಕ ರೀತಿಯ ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೆ. PV Narasimha Rao ಅವರು ದಕ್ಷಿಣ ಭಾರತದಿಂದ ಆಯ್ಕೆಯಾದ ಮೊಟ್ಟ ಮೊದಲ ಪ್ರಧಾನಮಂತ್ರಿಗಳಾಗಿದ್ದಾರೆ ಮತ್ತು ಇವರ ಆತ್ಮಚರಿತ್ರೆ ಎಂದರೆ ಇನ್ಸೈಡರ್, ಇದು ಇವರ ಆತ್ಮಚರಿತ್ರೆಯಾಗಿದೆ. ಇಂದಿನ ವಿಡಿಯೋಗೆ ಇಷ್ಟೇ ಫ್ರೆಂಡ್ಸ್. ಇನ್ನು ಉಳಿದ ಪ್ರಧಾನಮಂತ್ರಿಗಳ ಬಗ್ಗೆ ಮುಂದಿನ ವಿಡಿಯೋನಲ್ಲಿ ಚರ್ಚಿಸೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ ಗೈಸ್.